ತಕ್ಷವಿ ಅಂತ ಬರುತ್ತೆ. ಹಾಗಾಗಿ ನಾವು ಕೈಯಲ್ಲೇ ಬರಿಬೇಕಾಗಿದೆ ಯಾವ ಪ್ರಾಡಕ್ಟ್ ಹಾಕ್ತೀರಾ ಅಂತ ಹೇಳ್ಬಿಟ್ಟು. ಅದು ಟ್ಯೂಬ್ ತರ ಅದೇನೆ ಖಾಲಿಯಾಗಿ ಹೋಗಿದೆ. ಇವಾಗ ಬಾಲಿಯಲ್ಲಿ, ಇಂಡೋನೇಷ್ಯಾ ಬಾಲಿಯಲ್ಲಿ ಇರೋದು. ಏನೆಲ್ಲ ತರಿಸಿದೆ ಅಂತ ಹೇಳಿ ನನ್ನ ವ್ಲಾಗಲ್ಲಿ ತುಂಬಾನೇ ಈಸಿಯಾಗಿ ನಾನು ಏನು fry ಮಾಡ್ಕೊಂಡಿಲ್ಲ, ಹೇಗೆ ನೋಡ್ಬೋದು. ಹಾಯ್, ಹಲೋ, ನಮಸ್ತೆ, welcome back to the channel. ನಾನು Chaithra Shetty. ಹೇಗಿದ್ದಾರೆ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತೀನಿ. ಇವತ್ತು ನಾನು ಬೆಳಿಗ್ಗೆಯಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ಮಕ್ಕಳಿಗೆ ಬೆಳಿಗ್ಗೆ ಹಾಲು ಮಾಡ್ಕೊಡ್ತೀನಿ ಯಾವಾಗಲೂ ಕೂಡ. ಅದಕ್ಕೆ ಸಕ್ಕರೆ ಹಾಕದೆ ಹಾಗೇನೆ ಮಾಡ್ಕೊಡ್ತೀನಿ. ಬೆಳಿಗ್ಗೆ ಬೆಳಿಗ್ಗೆ ಯಾವಾಗಲೂ ನಮ್ಮ ಮನೆಯಲ್ಲೇ ಒಂದು ಮಕ್ಕಳಿಗೆ ಈ ರೀತಿ ಮೊಟ್ಟೆನ ಹಾಕ್ಕೊಡೋದು ನಾರ್ಮಲ್ ಆಗಿರುತ್ತೆ. ನೀವೇನೇ ತಿಂಡಿ ಮಾಡಿ ಕೊಟ್ಟರು ಕೂಡ ನನ್ನ ಮಕ್ಕಳಿಗೆ ಮೊಟ್ಟೆ ಅಂತಂದರೆ ತುಂಬಾ ಇಷ್ಟ. ಹಾಗಾಗಿ ನಾನು ನಾರ್ಮಲ್ ಆಗಿ ಅವಳಿಗೆ ಮಾಡಿಕೊಡ್ತೀನಿ. ಇಬ್ಬರು ಕೂಡ ತಿಂತಾರೆ. ಅದಾದಮೇಲೆ ಮತ್ತೇನು ತಿಂಡಿ, ದೋಸೆ ಇರ್ಬೋದು, ಚಪಾತಿ ಏನೇ ಮಾಡಿಕೊಟ್ರು ಕೂಡ ಅದನ್ನು ತಿಂತಾರೆ. ನೀವೆಲ್ಲ ಮಕ್ಕಳು ಚಿಕ್ಕವರಿದ್ದರೆ ಯಾವ ರೀತಿ ಬ್ರಷ್ ಮಾಡ್ತೀರಾ ನನಗೆ ತಿಳಿಸಿ ಆಯಿತಾ? ಯಾಕಂತಂದರೆ ನಾನು 2 ವರ್ಷ ಆಗೋ ತನಕ ಏನೂ ಯೂಸ್ ಮಾಡಲ್ಲ. ಜಸ್ಟ್ ಈ ರೀತಿಯಾಗಿ ಕೈಯಲ್ಲಿ ಸ್ವಲ್ಪ ಕ್ಲೀನ್ ಮಾಡ್ತೀನಿ ಚೆನ್ನಾಗಿ. ನಮ್ಮ ಕೈಯೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು, ಮತ್ತು ಬ್ರಷ್ ಎಲ್ಲ ಮಾಡಿದರೆ ಅವರಿಗೂ ಒಂಥರ ಕಂಫರ್ಟ್ ಆಗಲ್ಲ ಅಂತ ನನಗನ್ಸುತ್ತೆ. ಹಾಗಾಗಿ ನಾನು ಮಾಡಲ್ಲ. ತಾನ್ಯ ಅಂತಂದರೆ ಅವಳಿಗೆ ಅದಿಲ್ಲ, ಅವಳು ಬ್ರಷ್ ಪೇಸ್ಟ್ ಸ್ವಲ್ಪ ಹಾಕ್ಕೊಡ್ತೀನಿ, ಅದರಲ್ಲಿ ಅವಳು ಬ್ರಷ್ ಮಾಡ್ಕೋತಾಳೆ. ಹಾಗೆಯೇ ಆಮೇಲೆ ನಾನು ಒಂದ್ಸಲ ಕರೆಕ್ಟಾಗಿ ಮಾಡಿಬಿಟ್ಟು ಫುಲ್ ಕ್ಲಿಯರ್ ಮಾಡಿಬಿಡ್ತೀನಿ. ಹಾಗೆ ನೀವೇನು ಯೂಸ್ ಮಾಡ್ತೀರಾ ಮಕ್ಕಳಿಗೆ ಅಂತ ನಂಗೆ ದಯವಿಟ್ಟು ಕಮೆಂಟ್ ಮಾಡಿ ಆಯಿತಾ. ಇಲ್ಲಿ ಮಗುಗೇನೋ ಮಾಡ್ತಾ ಇದ್ದೀನಿ. ಅಲ್ಲಿ ಯಾವಾಗಲೂ ನನ್ನ ಇದೊಂದು ಮೇಯ್ನು, ಹಾಲು ಒಕ್ಕಿಸ್ತಾನೆ ಇರ್ತೀನಿ. ಆ್ಯಕ್ಚುಲಿ ಹಾಲು ಒಕ್ಕಿದ್ರೆ ಒಳ್ಳೇದಂತ ಹೇಳ್ತಾರಲ್ವ, ಹೌದಾ? ನಿಜನಾ ಇದು? ಹಾಗೆಯೇ ನನಗೆ ತಿಂಡಿಗೆ ಚಪಾತಿ ಮಾಡಿದ್ದೆ. ಚಪಾತಿ ಜೊತೆಗೆ ನನಗೆ ಕ್ಯಾರೆಟ್ ಹಲ್ವಾ ಹಾಕೊಂಡು ತಿನ್ನೋದಂತಂದರೆ ತುಂಬಾ ಇಷ್ಟ. ಸೊ ಈ ರೀತಿ ನನಗೆ ಕಾಂಬಿನೇಷನ್ ಇಷ್ಟ ಆಗುತ್ತೆ. ಹಾಯ್ ಫ್ರೆಂಡ್ಸ್, ಪುನಃ ನಿಮಗೆ welcome to the channel. ತುಂಬ ಜನ ತುಂಬ ಚೆನ್ನಾಗಿ ಸಪೋರ್ಟ್ ಕೊಡ್ತಾ ಇದ್ದೀರಾ, ಮಕ್ಕಳ ಬಗ್ಗೆ ಎಲ್ಲ ನಿಮ್ಮ ಅಭಿಪ್ರಾಯನ ಹೇಳ್ತಾ ಇದ್ದೀರಾ. ಆ್ಯಂಡ್ ನನಗೆ ತುಂಬ ಜನ ಕ್ವಶನ್ ಕೇಳ್ತಾ ಇದ್ದೀರಾ, ತುಂಬ ಜನ ನನಗೆ ಕ್ವಶನ್ ಕೇಳ್ತಾ ಇದ್ದೀರಾ ನಿಮ್ಮ ಮಕ್ಕಳ ಹೆಸರೇನು ಅಂತ ಹೇಳ್ಬಿಟ್ಟು. ಇವಳು ದೊಡ್ಡೋಳು, ಹಾಗೆ ಇವಳು ಚಿಕ್ಕೋಳು. ದೊಡ್ಡೋಳ ಹೆಸರು ಬಂದ್ಬಿಟ್ಟು ತಾನಿಯಾ ಅಂತ ಹೇಳಿ, ಹಾಗೇನೆ ಚಿಕ್ಕೋಳು ತಕ್ಷ್ವಿ ಅಂತ ಹೇಳಿ. ನಾನು ಕೇಳಿದರೆ ಕನ್ನಡದಲ್ಲಿ ಟೈಪ್ ಮಾಡಿ ಅಂತ ಹೇಳ್ಬಿಟ್ಟು. ಕನ್ನಡದಲ್ಲಿ ಅಂತಂದ್ರೆ ತಾನ್ಯನ ಆರಾಮಾಗಿ ಗೂಗಲಲ್ಲಿ ಹಾಕಿದ್ರೆ ಗೊತ್ತಾಗುತ್ತೆ. ಬಟ್ ತಕ್ಷ್ವಿದು ಗೂಗಲಲ್ಲಿ ಹಾಕಿ ನೀವು ಮಾಡಿದಾಗ ಏನಾಗುತ್ತೆ, ತಕ್ಷವಿ ಅಂತ ಬರುತ್ತೆ. ಹಾಗಾಗಿ ನಾವು ಕೈಯಲ್ಲೇ ಬರಿಬೇಕಾಗುತ್ತೆ ತಕ್ಷ್ವಿ ಅಂತ ಹೇಳ್ಬಿಟ್ಟು. ಮತ್ತೆ ಹಾಗೆ ತುಂಬಾ ಜನ ನನ್ನ ಕ್ವಶನ್ ಕೇಳ್ತಾ ಇದ್ದೀರಾ, ಖುಷಿ ಆಗ್ತೀರಾ. ನಾನು ಅಲ್ಲೇ ಕೂಡ ತುಂಬಾ ಜನಕ್ಕೆ ಆನ್ಸರ್ ಮಾಡ್ತಾ ಇದ್ದೀನಿ. ಅವರು ಕೇಳಿದ್ದೀರಾ ನೀವು ಮಗುಗೆ ಯಾವ ಪ್ರಾಡಕ್ಟ್ ಹಾಕ್ತೀರಾ ಅಂತ ಹೇಳ್ಬಿಟ್ಟು. ನನ್ನ ಮಕ್ಕಳಿಗೆ ನಾನು ಸಬಾಮೆಡ್ ಪ್ರಾಡಕ್ಟ್ ಅನ್ನ ಹಾಕ್ತಾ ಇದ್ದೀನಿ ಇವಾಗ. ಅದು ಖಾಲಿಯಾಗಿದೆ ಆಲ್ರೆಡಿ. ನಂದು 3-4 ಅದು 200-200 ಗ್ರಾಮ್ ಬರುತ್ತಲ್ವಾ ಅದು ಟ್ಯೂಬ್ ತರ, ಅದೇನೆ ಖಾಲಿಯಾಗಿ ಹೋಗಿದೆ. ಇವಾಗ ಇಂಡಿಯಾಕ್ಕೆ ಹೋಗಿದ್ದಾರೆ ಒಬ್ರು, ಅವ್ರು ಬರೋರಿದ್ದಾರೆ. ಅವ್ರ ಹತ್ರ ಒಂದು ಪ್ರಾಡಕ್ಟ್ ಅನ್ನ ತರಿಸ್ತಾ ಇದ್ದೀನಿ. ಬಂದ ಮೇಲೆ ಅದನ್ನ ಏನೆಲ್ಲ ತರಿಸಿದೆ ಅಂತ ಹೇಳಿ ನನ್ನ ವ್ಲಾಗ್ ಅಲ್ಲಿ ನಿಮ್ಗೆ ರಿವೀಲ್ ಮಾಡ್ತೀನಿ ಆಯ್ತಾ. ಅಲ್ಲಿ ಇನ್ನು ಕೆಲವೊಬ್ರು ನೀವು ಎಲ್ಲಿಂದ ಅಂತ ಕೇಳ್ತಾ ಇದ್ದೀರಾ. ನಾನ್ ಬಂದ್ಬಿಟ್ಟು ಉಡುಪಿ, ನಮ್ಮ ಊರ್ ಹೆಸರು ಬಂದ್ಬಿಟ್ಟು ಮಾರಾಳಿ ಅಂತ ಹೇಳಿ. ಮಾರಾಳಿ ಅದು ಮುದ್ದೂರು ಈ ಕಡೆ ಆ ಕಡೆ ಬರುತ್ತೆ. ಮಂದಾರ್ತಿ ಎಲ್ಲ ಗೊತ್ತಿದ್ರೆ ಆ ಸೈಡ್ ಅಲ್ಲಿ ಬರುತ್ತೆ.
ಹಾಗೆಯೇ ನೀವೇನು ಮಾಡ್ಕೊಂಡಿರೋದು ಅಂತ ಹೇಳ್ಬಿಟ್ಟು, ನಾನು ಇವಾಗ ಇರೋದು ಬಾಲಿಯಲ್ಲಿ, ಇಂಡೋನೇಷ್ಯಾ ಬಾಲಿಯಲ್ಲಿ ಇರೋದು. ಆಫ್ಟರ್ ಮ್ಯಾರೇಜ್ ಆದಮೇಲೆ ಶಿಫ್ಟ್ ಆಗಿದ್ದು. ನನ್ನ ಎಜುಕೇಶನ್ ಏನು ಅಂತ ಕೇಳಿದರೆ, ಎಜುಕೇಶನ್ ಬಂದ್ಬಿಟ್ಟು ನಂದು M.Com ಆಗಿದ್ದು. ಸೊ ಸದ್ಯಕ್ಕೆ ಇಷ್ಟೇ. ಇನ್ನೂ ಏನಾದರೂ ಇದ್ರೆ ಕ್ವಶನ್ ಅನ್ನ ಕೇಳ್ಬೋದು, ನಾನು ಆನ್ಸರ್ ಮಾಡ್ತೀನಿ. ಮಕ್ಕಳು ಸ್ವಲ್ಪ ಕರ್ಕಿರಿ ಮಾಡ್ತಾ ಇದ್ದಾರೆ, ಯಾಕಂತಂದ್ರೆ ಕೂರ್ಸಿದ್ದವ್ರಿಗೆ ಇಷ್ಟ ಆಗ್ಲಿಲ್ಲ ಅಂತ ಅನ್ಸುತ್ತೆ. ಸೊ ಬೆಳಿಗ್ಗೆ ತಿಂಡಿ ಎಲ್ಲ ತಿಂದು ಮಕ್ಕಳದೆಲ್ಲ ನೋಡಿದ್ರಿ ನೀವು, ಎಲ್ಲ ಆಯಿತು. ಇವಾಗ ಮಧ್ಯಾಹ್ನಕ್ಕೆ ನಾನು Motton saaru ಮಾಡೋಣ ಅಂತ ಹೇಳಿಬಿಟ್ಟು ತುಂಬಾ ಈಸಿಯಾಗಿ ನಾನು ಏನೂ fry ಮಾಡ್ಕೊಂಡಿಲ್ಲ, ಹೇಗೆ ಮಾಡಿದ್ದೀನಿ ಅಂತ ಹೇಳಿ ನೀವು ನೋಡ್ಬೋದು. ಒಮ್ಮೆ ನೀವು ಕೂಡ ಈ ಥರ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ ದಯವಿಟ್ಟು ನನಗೆ ಕಮೆಂಟ್ ಮಾಡಿ, ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ. Motton saaru ಮಾಡೋಣ ಅಂತ ಅಂದ್ಕೊಂಡೆ ಇವತ್ತು. ಹಾಗೆಯೇ ಮಟನನ್ನು ಫ್ರೀಸಲ್ಲಿ ಇತ್ತಲ್ವ, ಹಾಗಾಗಿ ಅದನ್ನು ನೀರು ಹಾಕಿಡ್ತಾ ಇದ್ದೆ. ಕೆಲವೊಂದು ಸಲ ನಂಗೆ ನೆನಪೇ ಹೋಗೋದು ಮಟನನ್ನು ಈ ರೀತಿ ತೆಗೆದಿಡಬೇಕು, ಮಟನ್ ಇರ್ಬೋದು ಚಿಕನ್ ಇರ್ಬೋದು, ಆಮೇಲೆ ಗಡಿಬಿಡಿಯಲ್ಲಿ ಹಾಕಿರ್ತೀನಿ. ಸೊ ಕೆಲಸ ಮತ್ತೆ ಲೇಟ್ ಆಗುತ್ತೆ. ಇಲ್ಲಿ ಸ್ವಲ್ಪ ಪುದೀನ ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪಿರುತ್ತಲ್ವ, ಅದನ್ನು ಕ್ಲೀನ್ ಮಾಡ್ಕೋತಾ ಇದ್ದೆ. ಹಾಗೆಯೇ ಇಲ್ಲಿ ಒಂದು 4-5 ಆನಿಯನನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ, ಚಿಕ್ಕ ಚಿಕ್ಕ ಆನಿಯನ್ನು. ಹಾಗೆಯೇ ಒಂದು 5ರಿಂದ 6 ಬೆಳ್ಳುಳ್ಳಿಯನ್ನು ಹಾಕಿದ್ದೀನಿ. ಹಾಗೆಯೇ ಒಂದು 2 ಹಸಿಮೆಣಸನ್ನು ಹಾಕಿದ್ದೀನಿ, ಒಂದು ಟೊಮೆಟೊನ ಹಾಕಿದ್ದೀನಿ. ಹಾಗೆಯೇ ಲವಂಗ, ಚಕ್ಕೆ ಮತ್ತು ಸ್ವಲ್ಪ ಏಲಕ್ಕಿ ಇದೆಯಲ್ಲ ಅದನ್ನು ಹಾಕಿದ್ದೀನಿ. ಒಂದು ಸ್ಪೂನ್ ಆಗುವಷ್ಟು ಗಸಗಸೆನೆ ಹಾಕಿದ್ದೀನಿ. ಹಾಗೆಯೇ ಒಂದು ಸ್ವಲ್ಪ ಶುಂಠಿಯನ್ನು ಹಾಕಿದ್ದೀನಿ. ಎಲ್ಲ ಕೂಡ ಹಸಿ, ನಾನೇನು fry ಮಾಡ್ಕೊಂಡಿಲ್ಲ. ಹಾಗೆಯೇ ಇಲ್ಲಿ ಮಟನ್ ಫ್ರೀಸಿಂದ ಬಿಟ್ಕೊಂಡಿದ್ದೆ, ಅದಕ್ಕೆ ಸ್ವಲ್ಪ ಪುದೀನ ಸೊಪ್ಪನ್ನು ಹಾಕಿದ್ದೀನಿ. ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ಟು, ಹಾಗೆಯೇ ಒಂದು ಸ್ಪೂನ್ ಆಗುವಷ್ಟು ಚಿಲ್ಲಿ ಪೌಡರ್, ಖಾರದ ಪುಡಿ ನಿಮ್ಗೆ ಹೇಗೆ ಬೇಕೋ ಹಾಕೊಂಡ್ರೆ ಆಯಿತು. ಹಾಗೆಯೇ ಧನಿಯಾ ಪೌಡರನ್ನು ಹಾಕಿದ್ದೀನಿ ಒಂದು ಹಾಫ್ ಸ್ಪೂನ್ ಆಗುವಷ್ಟು, ಒಂದು ಸ್ಪೂನ್ ಆಗುವಷ್ಟು. ಹಾಗೆಯೇ ಒಂದು ಹಾಫ್ ಸ್ಪೂನ್ ಆಗುವಷ್ಟು ಗರಂ ಮಸಾಲ ಪೌಡರ್ ಇತ್ತು ಅಂತಂದರೆ ಸ್ವಲ್ಪ ಜೀರಿಗೆ ಪೌಡರನ್ನು ಕೂಡ ಹಾಕೋಬೋದು. ಹಾಗೆಯೇ ಒಂದು ಸ್ವಲ್ಪ ಮೊಸರನ್ನು ಹಾಕ್ಕೊಂಡಿದ್ದೀನಿ, ಅದಕ್ಕೆ ಎಷ್ಟು ಬೇಕು ಅಂತ ಹೇಳಿ ಒಂದು 7ರಿಂದ 8 ಚಮಚ ಇರ್ಬೋದು. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಂಡ್ಬಿಟ್ಟು ಸ್ವಲ್ಪ ಸ್ವಲ್ಪ ಅರಿಶಿನ ಪೌಡರ್ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನನಗೇನಂತ ಅಂದರೆ ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ಳೋದು ಅಂತಂದರೆ ತುಂಬಾ ಇಷ್ಟ. ಹಾಗೆಯೇ ತುಂಬ ಚೆನ್ನಾಗಿ ಬರುತ್ತೆ ಅಂತ ಕೆಲವೊಬ್ಬರೆಲ್ಲ ಸ್ಪೂನಲ್ಲಿ ಮಾಡ್ತಾರೆ, ಅದು ಎಷ್ಟು ಚೆನ್ನಾಗಾಗುತ್ತೋ ನನಗದೇ ಒಂದೊಂದ್ಸಲ ಅರ್ಥನೇ ಆಗೋದಿಲ್ಲ. ಸೊ ಯಾ, ಇಲ್ಲಿ ನಾನು ಕುಕ್ಕರಲ್ಲಿ ಮಾಡ್ಕೋತಾ ಇದ್ದೀನಿ. ಹಾಗಾಗಿ ಒಂದು ಸ್ವಲ್ಪ ಕುಕ್ಕರ್ಗೆ ಕೊಕೊನೆಟ್ ಆಯಿಲನ್ನು ಹಾಕೋತಾ ಇದ್ದೀನಿ. ಹಾಗೆಯೇ ಆನಿಯನನ್ನು ಕಟ್ ಮಾಡ್ಕೊಂಡು ಹಾಕೊಂಡಿದ್ದೀನಿ. ನಾನು ಇದಕ್ಕೆ ಒಂದು 2 ಆನಿಯನನ್ನು ತೊಗೊಂಡಿದ್ದೀನಿ. ಮೇಯ್ನ್ ಅಂತ ಅಂದರೆ ಇದಕ್ಕೆ ಆನಿಯನ್ ಇದೆ ಅಲ್ವಾ, ಅದು ಚೆನ್ನಾಗಿ ರೋಸ್ಟ್ ಆಗಬೇಕು. ಎಷ್ಟು ರೋಸ್ಟ್ ಆಗುತ್ತೆ ನೋಡಿ ಅಷ್ಟು ಚೆನ್ನಾಗಾಗುತ್ತೆ. ಹಾಗೆ ಮಿಕ್ಸ್ ಮಾಡಿಟ್ಕೊಂಡಿದ್ದೇವಲ್ಲ ಅದನ್ನು ಹಾಕೋತಾ ಇದ್ದೀನಿ. ಇದನ್ನೇನು ಮಿಕ್ಸ್ ಮಾಡಿ ತುಂಬ ಹೊತ್ತು ಇಡಬೇಕು ಅಂತ ಏನೂ ಇಲ್ಲ, ಕ್ವಿಕ್ಕಾಗಿ ಮಾಡ್ಕೋಬೋದು. ತುಂಬಾ ಟೇಸ್ಟಿಯಾಗಿ ಬರುತ್ತೆ, ಹಾಗೆಯೇ ತುಂಬಾ ಚೆನ್ನಾಗಿ ಬರುತ್ತೆ. ಖಂಡಿತವಾಗ್ಲೂ ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಮಟನ್ಗೆ ನಾವು ಬರೀ ಮಾಂಸ ತಗೊಳ್ಳೋದಕ್ಕಿಂತ ಮೂಳೆ ವಿತ್ ಮೂಳೆ ಜೊತೆಗೆ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಅಲ್ವಾ.
ಸ್ವಲ್ಪ ಈ ರೀತಿಯಾಗಿ ಬೇಯೋದಕ್ಕೆ ಬಿಡಬೇಕಾಗತ್ತೆ. ಅದನ್ನು ಒಂದು ಬಟ್ಲು ಮುಚ್ಚಿ ನಾನು ಬೇಯ್ತಾ ಇದ್ದೀನಿ. ಹಾಗೆಯೇ ನಾವು ಮಸಾಲೆ ಮಾಡ್ಕೊಂಡಿದ್ವಿ ನೋಡಿ, ಅದನ್ನು ಇವಾಗ ಹಾಕ್ತಾ ಇದ್ದೀನಿ. ಅದಕ್ಕೆ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ಉಪ್ಪು ನೋಡ್ಕೊಂಡು ಹಾಕೊಂಡ್ರಾಯ್ತು, ಯಾಕಂತಂದರೆ ಮಟನ್ ಅಷ್ಟೊಂದು ಉಪ್ಪು ಅಷ್ಟೊಂದು ತಿನ್ನಲ್ಲ ಅಲ್ವಾ. ಹಾಗೆಯೇ ಸ್ವಲ್ಪ ಕಾಯಿ ಹಾಲನ್ನು ಹಾಕೋತಾ ಇದ್ದೀನಿ. ಈ ಕನ್ಸಿಸ್ಟೆನ್ಸಿಯಲ್ಲಿ ಕಾಯಿ ಹಾಲು ಹಾಕೊಳ್ಳೋದ್ರಿಂದ ಅದರ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಖಂಡಿತ ಎಲ್ಲ ಸಲ fry ಮಾಡಿಕೊಂಡು ಮಾಡಿ ನೋಡಿರ್ತೀವಲ್ಲ, ಈ ರೀತಿ ಒಮ್ಮೆ ಟ್ರೈ ಮಾಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ಹೇಳಿ ನೀವೇ ನನಗೆ ಕಮೆಂಟ್ ಮಾಡಿ ಆಯಿತಾ. ಹಾಗೆಯೇ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ನನಗೆ ತುಂಬ ನೀರು ಸಾರು ಅಂತಂದರೆ ಅಷ್ಟೊಂದು ಇಷ್ಟ ಆಗಲ್ಲ. ಹಾಗೆಯೇ ತುಂಬ ದಪ್ಪ ಎಲ್ಲ ಮಾಡ್ಕೊಳ್ಳೋದಕ್ಕೂ ಹೋಗೋದಿಲ್ಲ. ಹಾಗೆಯೇ ಸ್ವಲ್ಪ ಖಾರ ಕಮ್ಮಿ ಇತ್ತು, ಅದಕ್ಕೆ 1 ಸ್ಪೂನ್ ಆಗೋಷ್ಟು ಖಾರದ ಪೌಡರನ್ನು ಮತ್ತೆ ಹಾಕೊಂಡಿದ್ದೀನಿ. ಇವಾಗ ವಿಜಿಲ್ ಹಾಕೋತೀನಿ. ಮಟನ್ ತುಂಬ ಬೆಂದಿತ್ತು, ಹಾಗಾಗಿ ನಾನು 8ರಿಂದ 9 ವಿಜಿಲನ್ನು ಹಾಕೊಂಡಿದ್ದೆ. ಇಲ್ಲಿ ನಾನು ಹಣ್ಣುಗಳನ್ನೆಲ್ಲ ಹಾಕಿಡ್ತಾ ಇದ್ದೀನಿ. ಈ ರೀತಿಯಾಗಿ ಆರೆಂಜ್ ನೋಡಿ, ಈ ಥರ ಕಪ್ ಕಪ್ಪಿರೋ ಆರೆಂಜ್ ತಂದರೆ ತುಂಬಾ ಟೇಸ್ಟಾಗಿ ರುಚಿ ಇರುತ್ತೆ ಅಲ್ವಾ. ನೋಡ್ಬೋದು. ಹಾಗೆ ಪ್ಯಾರ್ಲೆ ಹಣ್ಣು ಕೂಡ ಸಿಕ್ಕಿತ್ತು. ಇದು ನನ್ನ ಫೇವ್ರೇಟ್ ಪ್ಯಾರ್ಲೆ ಹಣ್ಣು ಅಂತಂದ್ರೆ ಯಾರಿಗೆಲ್ಲ ಇಷ್ಟ ನನಗೆ ಕಮೆಂಟ್ ಮಾಡಿ. ನಂಗಂತೂ ತುಂಬಾ ಇಷ್ಟ. ನೋಡ್ಬೋದು, ರುಚಿ ರುಚಿಯಾದಂಥ Motton saaru ರೆಡಿ ಆಗಿದೆ. ಸೊ ಇವಾಗ ಜಸ್ಟ್ ಒಂದ್ಸಲ ಕುದಿಸ್ಕೊತಾ ಇದ್ದೀನಿ. ನೀರು ಬೇಕಂದ್ರೆ ಮತ್ತೆ ನೀರು ಹಾಕೋ ಮಾಡ್ಕೋಬಹುದು.
ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ತುಂಬಾನೇ ಚೆನ್ನಾಗಿ ಬಂದಿದೆ. ಇವಾಗ ಸರ್ವ್ ಮಾಡ್ಕೊಳ್ಳೋಣ.
ಹಾಗೆಯೇ ಶ್ರೀಧರ್ ಅವರು ಬರಬೇಕಾದ್ರೆ ಕೇಕ್ ತಂದಿದ್ರು. ಇದು ಕೇಕ್ ತುಂಬಾನೇ ಚೆನ್ನಾಗಿದೆ, ವಿದೌಟ್ ಶುಗರ್ ಅಂತೆ, ತುಂಬ ಹೆಲ್ದಿ ಕೂಡ ಹೌದು. ಮತ್ತೊಂದು ಇದೆಯಲ್ಲ ಅದು ಶುಗರೇ, ಇನ್ನೊಂದು ಕೇಕ್ ಇದೆಯಲ್ಲ ಅದು ಶುಗರ್ ಹಾಕಿ ಮಾಡಿದ್ದು. ಬಟ್ ಇದು ತುಂಬ ಚೆನ್ನಾಗಿತ್ತು. ಸೊ ನಂಗಂತೂ ತುಂಬಾನೇ ಇಷ್ಟ ಆಯಿತು ಕೇಕು. ಇತ್ತೀಚೆಗೆ ಯಾಕೋ ಗೊತ್ತಿಲ್ಲ, ತುಂಬ ಸಿಹಿ ತಿನ್ನಬೇಕು ಅಂತ ಆಸೆ ಆಗುತ್ತೆ. ಆಫ್ಟರ್ ಸೆಕೆಂಡ್ ಡೆಲಿವರಿ ಆದಮೇಲೆ ನನಗೆ ಸಿಹಿ ಆಸೆ ಬಂದಿದ್ದು.
ಹಾಯ್ ಹಾಯ್ ಫ್ರೆಂಡ್ಸ್, ಇವಾಗ ನಾವು ಮಕ್ಕಳು ಸ್ವಿಮ್ಮಿಂಗ್ ಪೂಲ್ಗೆ ಹೋಗ್ಬೇಕು ಅಂತ ಹೇಳ್ತಾ ಇದ್ರು. ಸೊ ಬೀಚ್ ಹೋಗ್ತಾ ಇದ್ದೀವಿ, ನೋಡ್ಬೋದು. Hi hi, welcome to the channel. I love you, I love you, I love you. Hi, ಒಂದು ಪೈನ್ ಕಿಸ್ ಕೊಡಿ. Thank you ಹೇಳಿ. Thank you. Thank you. Welcome to the channel friends. ಹೇಗಿದ್ದೀರಾ ಕೇಳಿ ಎಲ್ರು?
ಹೇಗಿದ್ದೀಯಾ?
ಎಲ್ರು ಆರಾಮಾಗಿ?
ಹಾಗೆಯೇ ಸಂಜೆ ಒಂದು ಸ್ವಲ್ಪ ಬೀಚ್ ಹತ್ರ ಹೋಗ್ಬಿಡೋಣ ಅಂತ ಹೋಗಿದ್ವಿ. ಸೊ ಬೀಚ್ ಹತ್ರ ಹೋದರೆ ಏನೋ ಒಂಥರ ಒಳ್ಳೆ ವೈಬ್ ಸಿಕ್ಕಂಗೆ ಆಗುತ್ತೆ, ತುಂಬ ಖುಷಿ ಆಗುತ್ತೆ. ಹೊರಗಡೆ ಹೋದ್ರೇ ಖುಷಿ ಆಗುತ್ತೆ. ಅದರಲ್ಲೂ ಈ ರೀತಿ ಎಲ್ಲ ಮಕ್ಕಳು ಹಾಗೆ ಹಸ್ಬೆಂಡ್ ಜೊತೆಗೆ ಹೋಗೋದಂದರೆ ತುಂಬಾ ಇಷ್ಟ ಆಗುತ್ತೆ ಅಲ್ವಾ. ನಾನು ಅಲ್ಲಿ ಸೈಡಿಂದ ನಿಂತ್ಕೋತಾ ಇದ್ದೆ, ಮಕ್ಕಳೆಲ್ಲ ಹೋಗ್ತಾ ಇದ್ರು. ಸೊ ನೋಡ್ಬೋದು, ನನ್ನ ಮಕ್ಕಳಿಗೆ ನೀರಲ್ಲಿ ಹೋಗಿ ಆಡೋದಂತಂದರೆ ತುಂಬಾ ಇಷ್ಟ. ಆಲ್ಮೋಸ್ಟ್ ಅವರನ್ನ ನಾವು ಬಿಟ್ಬಿಟ್ಟು ಹಾಕ್ತೀವಿ, ಅಲ್ಲಿ ಬೀಳ್ತಾರೆ ಇಲ್ಲಿ ಬೀಳ್ತಾರೆ ಅಂತ ಹೇಳಿ ಅಷ್ಟು ಇದು ಮಾಡೋದಕ್ಕೆ ಹೋಗೋದಿಲ್ಲ. ಬಟ್ ಕಾನ್ಸಂಟ್ರೇಟ್ ಅಂತೂ ಖಂಡಿತವಾಗ್ಲೂ ಮಾಡ್ತೀವಿ. ಬಟ್ ತುಂಬ ಏನು ಮಕ್ಕಳು ಬಿದ್ದೋಗ್ತಾರೆ ಮಕ್ಕಳು ಬಿದ್ದೋಗ್ತಾರೆ ಅಂತೆಲ್ಲ ನೋಡೋದಕ್ಕೆ ಹೋಗೋದಿಲ್ಲ. ನೋಡ್ಬೋದು, ನನ್ನ ಮಕ್ಕಳು ಮಾತ್ರ ತುಂಬಾ ಎಂಜಾಯ್ ಮಾಡ್ತಾ ಇದ್ರು. ನನ್ನ ದೊಡ್ಡ ಮಗಳಿಗೆ ಆಲ್ಮೋಸ್ಟ್ 3.8 ಮಂತ್ ಆಗಿದೆ. ಹಾಗೆ ನನ್ನ ಚಿಕ್ಕವಳಿಗೆ ಸೆಪ್ಟೆಂಬರ್ ಬಂದರೆ 2 ಆಗುತ್ತೆ. ಇವಾಗ ಅವಳಿಗೆ 1.8 ತಿಂಗಳು ನಡೀತಾ ಇದೆ. ನೋಡ್ಬೋದು ನನ್ನ ಮಕ್ಕಳನ್ನ ಎಷ್ಟು ಚೂಟಿಯಾಗಿದ್ದಾರೆ. ತುಂಬ ಜನ ನನಗೆ ಕಮೆಂಟ್ ಕೂಡ ಮಾಡ್ತೀರಾ. ಸೊ ನೋಡಿದಾಗ ನನಗೆ ತುಂಬಾ ಖುಷಿಯಾಗುತ್ತೆ. Thank you ನಂಗೆ ತುಂಬಾ ಸಪೋರ್ಟ್ ಮಾಡ್ತಾ ಇರೋದಕ್ಕೆ. ಅಂದ್ಕೊಂಡಿರಲಿಲ್ಲ ಇಷ್ಟು ಬೇಗ ಇಷ್ಟೊಂದು ಸಪೋರ್ಟ್ ಸಿಗುತ್ತೆ ಅಂತ ಹೇಳಿಬಿಟ್ಟು. ಖಂಡಿತ ನಾವು ಯಾವುದಾದ್ರೂ ಒಂದು ಕೆಲಸ ಮಾಡಬೇಕಾದ್ರೆ ತುಂಬ ಶ್ರದ್ಧೆಯಿಂದ ಮಾಡಿದಾಗ ಖಂಡಿತವಾಗ್ಲೂ ಅಂದರೆ ನಂಗೆ ಸಪೋರ್ಟ್ ಸಿಗುತ್ತೆ ಅಂತ ಮುಂಚೆಯಿಂದನೂ ಇತ್ತು. ಸೊ ಯಾ ಇರ್ಬೋದು ಮೇ ಬಿ. ಇದೇ ಥರ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳಿ ನಿಮಗೆ ಕೇಳ್ತೀನಿ. ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಾ ಬಟ್ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ. ಓಕೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೆ ಭೇಟಿಯಾಗೋಣ.